ವೀಕ್ಷಕರೇ, ಎಂ ಎನ್ ಸ್ಟುಡಿಯೋ ಅರ್ಪಿಸುವ ವಿಶೇಷ ಸಂಚಿಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಹಲವಾರು ಈ ಸಂಚಿಕೆಗಳಲ್ಲಿ ಇಂಧನ ಮೂಲಗಳ ಬಗ್ಗೆ ಮಾತಾಡ್ತಿದ್ವಿ. ಇಂಧನ ಮೂಲಗಳ ಬಗ್ಗೆ ಸಾಕಷ್ಟು ವಿಚಾರ ಇದೆ. ಇವತ್ತು ನಾವು ಇಂಧನ ಮೂಲಗಳು ಹೇಗೆ ತಯಾರಾಗ್ತದೆ, ಇದನ್ನು ಹೇಗೆ ಉಪಯೋಗಿಸಬೇಕು, ಸೇಫ್ಟಿ ಬಗ್ಗೆ ನಾವು ಮಾತಾಡಿದ್ವು. ಇವತ್ತು ನಮ್ಮೊಂದಿಗೆ ಪ್ರಕಾಶ್ ಪುತ್ತೂರು ಅವರು ಮತ್ತೆ ಈ ಇಂಧನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಪ್ರಕಾಶ್ ಅವರೇ, ಮತ್ತೊಮ್ಮೆ ತಮಗೆ ನಮ್ಮ ಸ್ಟುಡಿಯೋಗೆ ಸ್ವಾಗತವನ್ನು ಕೋರ್ತಾ, ಇತ್ತೀಚೆಗೆ ನಾವು ನೋಡಿದ ನಮ್ಮ ದೇಶದಲ್ಲಿ ಏರ್ ಕ್ರಾಶ್ ಆಯ್ತು.
ನಮಸ್ಕಾರ. ನಮಸ್ಕಾರ.
ಈ ಏರೋಪ್ಲೇನ್ ಕೂಡ ನಮ್ಮ ಇಂಧನದಲ್ಲೇ ಚಲಿಸುವಂಥದ್ದು.
ಹೌದು.
ವಿಮಾನ ಪ್ರಯಾಣ ನಾವು ಮಾಡೋದಕ್ಕಿಂತ ಮುಂಚೆ ನಾವು ಪುರಾಣಗಳಲ್ಲಿ ಕೂಡ ವಿಮಾನ ಇತ್ತು ಅಂತ ನಾವು ಕೇಳಿದ್ದೇವೆ. ಇದರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ವಿವರ ಕೊಡ್ತೀರಾ?
ಹಾಯ್ ಮನೋಹರ್ರೆ, ನೀವು ಕಳೆದ ಸಂಚಿಕೆಯಲ್ಲಿ ಎಥನಾಲ್ ಬಗ್ಗೆ ಏನು ಮಾತಾಡಿದ್ರಿ ಅಂತ ಹೇಳಿದ್ರಿ, ನಾವು ಮಾತಾಡಿದೆವು.
ಹ್ಮ್ ಹೌದು
ಆಮೇಲೆ ಈಗ ಎ ಟಿ ಎಫ್ ಬಗ್ಗೆ, ಅದು ವಿಮಾನ ದುರಂತ ಆದ್ಮೇಲೆ ಬಹಳಷ್ಟು ಚರ್ಚೆಯಲ್ಲಿ ಅಂತ ವಿಚಾರ.
ಸರ್, ಎ ಟಿ ಎಫ್ ಅಂತ ಏನು ಏನು?
ಹಾ ಹಾ ಒಳ್ಳೆ ಪ್ರಶ್ನೆ. ಬಹಳಷ್ಟು ಬಹಳ ಸಾಮಾನ್ಯವಾಗಿ ನಾವು ಏನು ನೋಡಿ ಕೇಳ್ತೇವೆ, ವಿಮಾನದ ಪೆಟ್ರೋಲ್ ಅಂತ ಬಳಸ್ತಾರೆ ಪದ. ಅದು ವಿಮಾನದ ಪೆಟ್ರೋಲ್ ಅಲ್ಲ. ಅದು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದಾನೆ, ಪೆಟ್ರೋಲ್ ಎನ್ನುವಂಥದ್ದು ಗ್ಯಾಸೋಲಿನ್ ಮತ್ತು ಎಥನಾಲ್ ಸೇರಿ ಅದನ್ನು ನಾವು ಪೆಟ್ರೋಲ್ ಅಂತ ಕರೆಯೋದು.
ಹ್ಮ್ ಹ್ಮ್ ಹೌದು.
ಇದು ಪೆಟ್ರೋಲ್ ಅಲ್ಲ, ಅದು ಎ ಟಿ ಎಫ್ ಅಂತ ಹೇಳ್ತೇವೆ, Aviation Turbine Fuel ಅಂತ.
ಈ ಓಹೋ
ವಿಮಾನಕ್ಕೆ ಬಳಸುವ ಇಂಧನವನ್ನು Aviation Turbine Fuel ಅಂತ ಹೇಳ್ತೇವೆ.
ಓಕೆ ಹ್ಮ್
ಅದು ಪೆಟ್ರೋಲ್ ಅಲ್ಲ, ಪೆಟ್ರೋಲು ಅಲ್ಲ, ಡೀಸೆಲು ಅಲ್ಲ, ಅದು ಅದು ಎರಡೂ ಅಲ್ಲ. ಅದೊಂದು ನಂಬಿಕೆ ಜನಗಳಿಗೆ ಸಾಮಾನ್ಯವಾಗಿ ಪೆಟ್ರೋಲ್ ಅಂತ ಹೇಳಿ ಅಲ್ಲ, ಅದು ಅದು ಎ ಟಿ ಎಫ್ ಅಂದ್ರೆ. ಎ ಟಿ ಎಫ್ ಅಂದ್ರೆ ಸಾಮಾನ್ಯವಾಗಿ ನೋಡೋದಕ್ಕೆ ಕೆರೋಸಿನ್ ತರನೇ ಇರುತ್ತೆ, ಕಲರ್ಲೆಸ್ ಅಂತ ಪದವನ್ನು ಬಳಸ್ತೇವೆ, ಬಣ್ಣ ಇಲ್ಲ ಅದಕ್ಕೆ, ಬೆಳ್ಳ ಬಣ್ಣ ಬಣ್ಣ ಇಲ್ಲದನ್ನು ಹೌದೌದೌದು, ಅದು ನೀರಿನ ಬಣ್ಣದಲ್ಲಿ ಇರುವಂತಹದ್ದು.
ಹ್ಮ್ ಹ್ಮ್ ಓ ಓ ಓಹೋ ನೀರಿನ ಬಣ್ಣ,
ಅದು ಒಂದು ರೀತಿಯಲ್ಲಿ ಕೆರೋಸಿನ್ ತರನೇ, ಎಸ್ ಕೆ ಒ ತರನೇ, ಬಟ್ ಅದಲ್ಲ.
ಎಸ್ ಕೆ ಸುಪೀರಿಯರ್ ಕೆರೋಸಿನ್ ಹಾಗೆ.
ಹೌದು, ಅದೇ ತರ ಇರುವಂತಹದ್ದು. ಮತ್ತು ಅದೇ ಅಲ್ಲ, ಯಾಕಂದ್ರೆ ಡೆನ್ಸಿಟಿ ಅದರದೆಲ್ಲ ಸಾಂದ್ರತೆ ಸಾಮಾನ್ಯ, ಅದು ಇದು ಹತ್ತಿರ ಹತ್ತಿರನೇ ಇದೆ.
ಓಕೆ,
ಅದು ಮಾತ್ರ ಅಲ್ಲ, ಅದು ತುಂಬಾ ಪರಿಷ್ಕರಿಸಿ ಮಾಡುವಂಥದ್ದು.
ಅದು ಜೆಟ್ ಪೆಟ್ರೋಲ್ ಅಂತಾರೆ, ಅದು ಬೇರೆಯಾ?
ಹೌದು, ಭಾರತದಲ್ಲಿ ಜೆಟ್ ಎ ಒನ್ ಎನ್ನುವುದನ್ನೇ ನಾವು ಬಳಸೋದು.
ಓಕೆ, ಅದು ಎ ವಿ ಎಸ್.
ಹೌದೌದು, ಜೆಟ್ ಎ ಒನ್ ಅಂತ. ಮೊದಲು ಎ ವಿ ಗ್ಯಾಸ್ ಅಂತ ಇತ್ತು, ಅದು ಗ್ಯಾಸ್ ಅಲ್ಲ, ಎ ವಿ ಗ್ಯಾಸ್ ಅಂತ ಎನ್ನುವ ಇಂಧನವನ್ನು ಬಳಸ್ತಾ ಇದ್ರು.
ಹ್ಮ್
ಮೊದಲೆಲ್ಲ ಬಹಳಷ್ಟು ಬೇರೆ ಬೇರೆ ಇಂಧನಗಳಿತ್ತು.
ವಿಮಾನಗಳಲ್ಲಿ ಯಾವ ಭಾಗದಲ್ಲಿ ಪೆಟ್ರೋಲ್ ಇರುತ್ತೆ?
ಹಾ ಹೌದು, ಒಳ್ಳೆ ಪ್ರಶ್ನೆ ಅದು. ಅದು ನಮ್ಮ ಕಾರು ಬೈಕ್ಗಳಲ್ಲಿ, ಬೈಕಲ್ಲಿ ಮೇಲೆ ಟ್ಯಾಂಕಲ್ಲಿ ಇರುತ್ತೆ ಅಲ್ವಾ, ಕಾರಲ್ಲಿ ಕೆಳಗಡೆ ಇರುತ್ತೆ, ಲೀಕೇಜ್ ಆದ್ರೆ ಗೊತ್ತಾಗ್ಬಿಡುತ್ತೆ.
ಟ್ಯಾಂಕ್
ಇದರಲ್ಲಿ ರೆಕ್ಕೆಯಲ್ಲಿ ಇಂಧನವನ್ನ, ಹೌದೌದು, ಇಂಧನವನ್ನು ತುಂಬಿಸ್ತಾರೆ.
ರೆಕ್ಕೆಯಲ್ಲಿ ಇಂಧನ ಇರ್ತದೆ.
ದೊಡ್ಡ ದೊಡ್ಡ ವಿಮಾನಗಳು ಒಂದೊಂದು ರೆಕ್ಕೆ. ಆ ಇಂಧನ ವಿಭಾಗದಲ್ಲಿ ನಾನು ಬಹಳಷ್ಟು ವರ್ಷ ಕೆಲಸ ಮಾಡಿದ್ದೇನೆ. ಅದರಲ್ಲೂ ಮುಖ್ಯವಾಗಿ ನಾನು ಆ, ಮಂಗಳೂರಿನಲ್ಲೂ ವಿಮಾನ ನಿಲ್ದಾಣದಲ್ಲಿ ಒಂದು ಏಳು ವರ್ಷ ಇಂಧನ ವಿಭಾಗದಲ್ಲಿ, ಆಮೇಲೆ ಜುಹು ವಿಮಾನ ನಿಲ್ದಾಣದಲ್ಲಿ ಒಂದು ಎರಡು ವರ್ಷ, ಮುಂಬೈಯಲ್ಲಿ ವಿಮಾನ ನಿಲ್ದಾಣದಲ್ಲಿ ಒಂದು ಎರಡು ವರ್ಷ.
ಜುಹು ಮುಂಬೈಯಲ್ಲಿ.
ಇಂಧನದ ಬಗ್ಗೆ ನಾವು ಎ ಟಿ ಎಫ್ ಬಗ್ಗೆ ಹೇಳುವುದಾದ್ರೆ ಅದನ್ನು ಬಹಳ ನಾವು ಪರಿಷ್ಕರಿಸಿ ಝೀರೋ ಎರರ್ ಅಂತ ಪದವನ್ನು ಬಳಸ್ತಾರೆ.
ಹ್ಮ್ ಓಹೋ
ಹಾ ಎ ಟಿ ಎಫ್ ಏನಿದೆಯಲ್ಲ ಅದನ್ನು ಝೀರೋ ಎರರ್, ಶೂನ್ಯ ತಪ್ಪುಗಳು ಅಂತ.
ಓಹೋ
ಹಾ, ಈಗ ನೀವು ಪೆಟ್ರೋಲ್ ಹಾಕಿದ್ರೆ ಹೋಗ್ತಾ ಇರ್ತೀರಿ, ಕಾರ್ ಬಿಡ್ತಾ ಹೋಗ್ತೀರಿ, ಕಾರ್ ಎಲ್ಲಾದ್ರೂ ನಿಂತಿತ್ತು ಅಲ್ಲ, ಪೆಟ್ರೋಲ್ನ ಸಮಸ್ಯೆ ಬಂತು, ನೀವು ಬದಿಯಲ್ಲಿ ನಿಲ್ಲಿಸ್ಬೋದಲ್ವಾ?
ಹ್ಮ್. ಹ್ಮ್ ಅಷ್ಟು ಅವಕಾಶ ಇದೆ.
ನಿಲ್ಲಿಸ್ತೀರಿ. ಹೌದು. ಬೈಕು ಬೈಕ್ ಆದ್ರೂ ಸ್ವಲ್ಪ ಏನೋ ಜರ್ಕ್ ಹೊಡಿಯೋದು ಅಂತ ಹೇಳ್ತಾರಲ್ಲ, ಗೊತ್ತಾಗ್ತದೆ ಏನೋ ಪೆಟ್ರೋಲ್ ಸಮಸ್ಯೆಗಳಿತ್ತು.
ಹೌದೌದು.
ವಿಮಾನಕ್ಕೆ ಏನ್ ಮಾಡ್ಲಿಕ್ಕೆ ಆಗೋದು?
ಓ ಹೌದೌದು.
ನೀವು ಕಾರ್ ನಿಂತ್ರೆ ಕಾರ್ನವ್ರು ಇಳಿಸಿ ದೂಡಿ ಜರ್ಕಲ್ಲಿ ಸ್ಟಾರ್ಟ್ ಮಾಡ್ಬೋದು.
ಸರಿ. ಹ್ಮ್
ಹೌದು, ಅದು ಹಾಸ್ಯದ ಹೊನಲಿನಲ್ಲಿ ನಾವು ಆ ವಿಚಾರಗಳು ಹೇಳಿದ್ರು ಅದರ ಒಂದು ಸೀರಿಯಸ್ನೆಸ್ ನಾನು ಹೇಳೋದು.
ಹ್ಮ್ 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 ಗಂಭೀರ.
ಬ ಹೌದು, ಬೈಕನ್ನು ನೀವು ಎತ್ತರದಿಂದ ಕೆಳಗೆ ಬಿಟ್ಟರು ಜರ್ಕಲ್ಲಿ ಪ್ರಾರಂಭ ಮಾಡ್ಬೋದು.
ಹ್ಮ್
ವಿಮಾನ ಮೇಲೆ ಹೋದಾಗ ಅಂತ ಅವಕಾಶಗಳಿಲ್ಲ ಅಲ್ಲ ನೋಡಿ.
ಹ್ಮ್ ಓಹೋ
ಈ ಇದು ಇಂಧನ ಕಲುಷಿತ ಅಂತಂದ್ರೆ ವಿಮಾನ ಬೀಳಲೇಬೇಕು, ಅದು ಆಕಾಶದಲ್ಲಿ ಹಾರ್ತಾ ಇರುವಂತ.
ಓಹೋ ಇಂಧನ ಕಲುಷಿತ ಆದ್ರೆ ವಿಮಾನ ಬೀಳಲೇಬೇಕು.
ಹೌದು ಹೌದು, ಅದಕ್ಕಾಗಿ ಕಲುಷಿತವಾಗದ ಹಾಗೆ, ಕಲುಷಿತವಾದಂತ ಉದಾಹರಣೆಗಳು ಇಲ್ಲ, ಬಹಳ ಕಡಿಮೆ.
ಓಕೆ. ಹ್ಮ್ ಹ್ಮ್
ಕಲುಷಿತವಾಗದ ಹಾಗೆ ಬಹಳಷ್ಟು ಅದನ್ನ ಪರಿಷ್ಕರಿಸಿ ಅದನ್ನ ಸಪ್ಲೈ ಮಾಡ್ತಾರೆ. ಅಂದ್ರೆ ಯಾವುದೇ ರೀತಿ ತಪ್ಪಾಗದ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಫಿಲ್ಟ್ರೇಷನ್ ಸಿಸ್ಟಮ್ಗಳು ಇರ್ತದೆ.
ಹ್ಮ್ ಹ್ಮ್
ಈಗ ರಿಫೈನರಿಯಿಂದ ಹೊರಡುವಾಗಲೂ, ರಿಫೈನರಿಯಿಂದ ಏನು ಹೊರಡ್ತದೆ ಅಂದ್ರೆ ಪರಿಷ್ಕರಣೆ ಮಾಡಿ ಅಲ್ಲಿ, ಹಾ ಹೌದು, ಅಲ್ಲಿಂದ ಅಲ್ಲ, ರಿಫೈನರಿಯಿಂದ ಪರಿಷ್ಕರಣೆ ಮಾಡಿ ಹೊರಡುವಾಗಲೂ ಅಲ್ಲಿ ಗುಣಮಟ್ಟ ಪರೀಕ್ಷೆ ಮಾಡಿ ಅಲ್ಲಿ ಒಂದು ಸರ್ಟಿಫಿಕೇಟ್ಗಳನ್ನು ಅವ್ರು ಕೊಡ್ತಾರೆ.
ಹ್ಮ್ E V S. ಹ್ಮ್
ಆಮೇಲೆ ಸ್ಥಾವರಕ್ಕೆ ಬಂದ ಮೇಲೆ, ಸ್ಥಾವರಕ್ಕೆ ಬಂದ ಮೇಲೂ ಅದರ ಗುಣಮಟ್ಟವನ್ನು ಎರಡು ಅಲ್ಲೂ ಪರೀಕ್ಷೆ ಮಾಡ್ತಾರೆ.
ಹ್ಮ್
ಆಮೇಲೆ ಬಹಳಷ್ಟು ಫಿಲ್ಟ್ರೇಷನ್ ಸಿಸ್ಟಮ್ ಇರುತ್ತೆ. ಫಿಲ್ಟರ್ ಅಂದ್ರೆ ಸಾಮಾನ್ಯವಾಗಿ ನೀರನ್ನ ಬೇರೆ ಮಾಡುವಂತಹದ್ದು, ಅದರಲ್ಲಿದ್ದ ಕಸವನ್ನ ಬೇರೆ ಮಾಡುವಂಥದ್ದು, ಇದನ್ನೆಲ್ಲ ಬೇರೆ ಮಾಡಿ ಬೇರೆ ಬೇರೆ ಫಿಲ್ಟ್ರೇಷನ್ ಸಿಸ್ಟಮ್. ಆಮೇಲೆ ಏರ್ಪೋರ್ಟ್ ಒಳಗೆ ಬಂದಾಗಲೂ ಅಲ್ಲಿ ಒಂದು ಸ್ಥಾವರ ಇರ್ತದೆ. ನೀವು ನೋಡಿರ್ಬೋದು, ಬೌಸರ್ ಅಂತೇಳಿ ನೀವು ಗಾಡಿಯಲ್ಲಿ ಇದು ವಿಮಾನದಲ್ಲಿ ಕೂತ್ಕೊಂಡಾಗ ಬದಿಯಲ್ಲಿ ಒಂದು ಟ್ಯಾಂಕರ್ ನಿಂತ್ಕೊಂಡು ಈಗೇನೋ ಸಿಕ್ಕಿಸ್ಕೊಂಡು ಮಾಡೋದು ನೋಡಿರ್ಬೋದು ನೀವು.
ಹ್ಮ್ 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 ಓಹೋ
ಅದನ್ನು ನಾವು ಬೌಸರ್ ಅಂತ ಹೇಳ್ತೇವೆ. ಅದ್ರೊಳಗೂ ಫಿಲ್ಟರ್ಗಳಿರ್ತದೆ. ಆಮೇಲೆ ವಿಮಾನಕ್ಕೆ ಇಂಧನ ತುಂಬಿಸಬೇಕಾದ್ರೆ ಸಾಕಷ್ಟು ಪರೀಕ್ಷೆಗಳನ್ನು ಮಾಡ್ತಾರೆ. ಅಲ್ಲಿಯ ಎ ಎಂ ಇ ಅಂತ ಹೇಳ್ತೇವೆ, aircraft ಇದು ಮೇಂಟೆನೆನ್ಸ್ ಇಂಜಿನಿಯರ್ಸ್ ಇರ್ತಾರೆ ಅಥವಾ ಪೈಲಟ್ಗಳಿರ್ತಾರೆ.
ಓಹ್ ಹ್ಮ್
ಅವರು ಇಂಧನದ ಇಂಧನವನ್ನು ನೋಡ್ತಾರೆ, ಇಂಧನ ಎಷ್ಟು ಶುದ್ಧವಾಗಿದೆ ಅಂತ, ಅಂದ್ರೆ ಝೀರೋ ಕ್ಲಿಯರೆನ್ಸ್ ಅಂತ ಹೇಳ್ತೇವೆ ನಾವು.
ಓಕೆ.
ಅದನ್ನು ಹೀಗೆ ಮಾಡಿ ತೋರಿಸ್ತೇವೆ.
ಹ್ಮ್
ಅದು ಕ್ರಿಸ್ಟಲ್ ಆಗಿ ಅಂದ್ರೆ ಬೆಳ್ಳ ಬಹುತ ಶುದ್ಧವಾಗಿ ಇರಬೇಕು, ನೀರಿನ ರೀತಿಯಲ್ಲೆಲ್ಲ ಎ ಟಿ ಎಫ್ ಅದರ ರೀತಿಯಲ್ಲಿ ಶುದ್ಧವಾಗಿ ಕಾಣಬೇಕು.
ಓ
ಜೊತೆಗೆ ಒಂದು ಬಿಂದು ನೀರು ಇರಬಾರ್ದು ಅಂತ ವಿಮಾನದಲ್ಲಿ ಅಲ್ಲಿ ಪರೀಕ್ಷೆ ಪರೀಕ್ಷೆ ಮಾಡ್ತಾರೆ.
ಓ ಹ್ಮ್ ಹ್ಮ್ ಹ್ಮ್
ಕಸ ಇರಬಾರ್ದು, ನೀರು ಇರಬಾರ್ದು, ಕಸ ನೀರು ಯಾಕೆ ಇರಬಾರ್ದು ಅಂತ ಒಂದು ಸಣ್ಣ ಪ್ರಶ್ನೆ ಬರ್ಬೋದು. ನೀರೇನಾಗುತ್ತೆ ಅಂದ್ರೆ, ಈಗ ವಿಮಾನ ಮೂವತ್ತು ಸಾವಿರ ಅಡಿ ಮೇಲೆಲ್ಲ ಹಾರುವಾಗ ಅದು ಮೂವತ್ತು ಸಾವಿರದ ಮೇಲೆ ಹೋದಾಗ ಬಹುಶಃ ಎಲ್ಲಾದ್ರೂ ಫ್ರೀಸ್ ಆಗಬಹುದು ಅಂತ.
ಹ್ಮ್ ಹ್ಮ್
ಫ್ರೀಸ್ ಅಂದ್ರೆ ಗಟ್ಟಿ ಕಟ್ಟಬಹುದು ಅಂತ. ಅದು ನೀರು ನೀರು ಈಗ ನೀವು ಫ್ರೀಸರ್ ಅಲ್ಲಿ ನೀರಿಟ್ರೆ ಹೌದೌದೌದು, ಅದಕ್ಕೆ ಫ್ರೀಸಿಂಗ್ ಪಾಯಿಂಟ್ ಅಂತ ಅದನ್ನು ನಿರ್ಧಾರ ಮಾಡಿರ್ತಾರೆ.
ಯಾವುದು ಪೆಟ್ ನೀರು? ಹಾ ಹೌದು. ಆ ಅಂದ್ರೆ ನಿಮಗೆ ಇದು ಕಮ್ಮಿ ಆಗ್ತದಲ್ಲ ವಾತಾವರಣದಲ್ಲಿ. ಕರೆಕ್ಟ್ ಕರೆಕ್ಟ್.
ಪರೀಕ್ಷೆ ಮಾಡುವಾಗಲೂ ಅದಕ್ಕೆ ಫ್ರೀಸಿಂಗ್ ಪಾಯಿಂಟ್ ಎಷ್ಟಿದೆ ಅಂತ ಅದು ಹೌದೌದು, ಐಸಲ್ಲ, ಅದನ್ನು ಚೆಕ್ ಪರೀಕ್ಷೆ ಮಾಡುವಾಗ ಎಷ್ಟು ಟೆಂಪರೇಚರ್ ಅಲ್ಲಿ ಅದು ಫ್ರೀಸ್ ಆಗಬಹುದು ಅಂತ ಅದನ್ನ ಪರೀಕ್ಷೆ ಮಾಡ್ತಾರೆ.
ಹ್ಮ್ ಐಸ್ ಆಗ್ತದೆ, ಆ, ಸ್ವಲ್ಪ ಗಟ್ಟಿಯಾಗುವ ಸಾಧ್ಯತೆ ಇದೆ. ಹ್ಮ್
ಅದು ಮಾಡಿಯೇ ಅವರು ಹೊರಗೆ ಕೊಡೋದು. ಹಾಗೆ ಕೊಡ್ಲಿಕ್ಕೆ
ಈಗ ಅಂತ ಮೂರು ಸಾವಿರ ಅಡಿ ಎತ್ತರ ಹೋದಾದ ಕೂಡ ಈ ಎ ವಿ ಎಸ್ ಫ್ರೀಸ್ ಆಗೋದಿಲ್ಲ.
ಮೂವತ್ತು ಸಾವಿರ ಇಲ್ಲ ಇಲ್ಲ ನಲವತ್ತೈದು ಸಾವಿರ ಲೆಕ್ಕಾಚಾರ ಪ್ರಕಾರ ಮೂವತ್ತು ಸಾವಿರದ ಮೇಲೆ ಎಷ್ಟೋ ಮೇಲೆ ಹೋದ್ರು ಅದು ಫ್ರೀಸ್ ಆದಂತ ಉದಾಹರಣೆಗಳಿಲ್ಲ.
ಓ ಹೌದು.
ನೀರುಗಳೆಲ್ಲ ಫ್ರೀಸ್ ಆಗ್ಬಹುದು, ಆದ್ರೆ ಇದು ಫ್ರೀಸ್ ಆಗುದಿಲ್ಲ. ಅದಕ್ಕೆ ತಕ್ಕ ಫ್ರೀಸಿಂಗ್ ಪಾಯಿಂಟ್ ಅಂತ ಒಂದು ಇದು ಮಾಡಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೂ ಸಾಂದ್ರತೆಯನ್ನು ನೋಡ್ತಾರೆ, ಅದರ ಟೆಂಪರೇಚರು ಅದೆಲ್ಲ ಪರೀಕ್ಷೆ ಮಾಡಿ ಕಳಿಸುವಂಥದ್ದು.
ಹ್ಮ್ ಹ್ಮ್
ಆ ವಿಮಾನದ ಇಂಧನದ ಬಗ್ಗೆ ಹೇಳುವುದಾದ್ರೆ ಬಹಳಷ್ಟು ಪರೀಕ್ಷೆ ಮಾಡಿಯೇ ಹೋಗುವಂಥದ್ದು, ಅಂತ ತಪ್ಪುಗಳಾಗುವಂತ ಸಾಧ್ಯತೆಗಳು ಖಂಡಿತವಾಗಿಯೂ ಇಲ್ಲ.
ಹ್ಮ್
ಆದ್ರೆ ಇತ್ತೀಚೆಗೆ ನೂರಿಲ್ಲ ಅಂತ ಹೇಳ್ಬೋದು.
ತೊಂಬತ್ತೊಂಬತ್ತು ಶೇಕಡ ಇಲ್ವೇ ಅಂತ ಹೇಳ್ತೇವೆ. ನೂರು ಇಲ್ಲ, ಇರಬಾರ್ದು.
ನೂರಿಲ್ಲ, ನೂರು ಇರಬಾರ್ದು, ನೂರು ಇರಬಾರ್ದು. ಇಲ್ಲ ಅಂತ ಹೇಳೋದಕ್ಕಿಂತ ಇರಬಾರದು ಅಂತ ಹೇಳ್ತೇನೆ. ನೂರು ಇಲ್ಲ, ನಾವೆಲ್ಲ ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೆವು ನಾವು ಬಹಳ ಜಾಗೃತೆಯಿಂದ.
ಹ್ಮ್ ತುಂಬಾ ಜವಾಬ್ದಾರಿಯುತ ವರ್ಕ್ ಅಲ್ಲ.
ಹೌದೌದು, ಖಂಡಿತವಾಗಿ. ಯಾಕಂದ್ರೆ ಆ ನಿಮ್ಮನ್ನು ನಂಬಿ.
ಯಾಕೆ ಅದೇ ನಾನು ಹೇಳ್ತೇವೆ, ಈಗ ಪೈಲಟ್ ಯಾರೋ ಗೊತ್ತಿಲ್ಲ ಪ್ಯಾಸೆಂಜರ್ಗೆ, ಟ್ರೈನಲ್ಲಿ ಡ್ರೈವರ್ ಯಾರು ಗೊತ್ತಿಲ್ಲ, ಬಸ್ಸಲ್ಲಿ ಡ್ರೈವರ್ ಯಾರು ನಮ್ಮ ಪರಿಚಯವಿಲ್ಲ, ಆದ್ರೂ ಅವರು ನಂಬ್ಕೊಂಡು ನಾವು ಇಷ್ಟು ಜನ ಪ್ರಯಾಣ ಮಾಡ್ತೇವೆ ಖುಷಿಯಿಂದ.
ಹೌದು ಹೌದು ಹೌದು
ಈ ನಂಬಿಕೆಯನ್ನು ಉಳಿಸ್ತಕ್ಕಂಥದ್ದು ಪೈಲಟ್ ಆಗ್ಲಿ, ಕಂಪನಿ ಆಗ್ಲಿ, ಪೆಟ್ರೋಲ್ ಕಂಪನಿ ಆಗ್ಲಿ, ಎಲ್ಲರ ಜವಾಬ್ದಾರಿ ಇದೆ.
ಹೌದು. ಅಲ್ಲ, ನಂಬಿಕೆಗಳು ಎನ್ನುವ ಪ್ರಶ್ನೆಗಿಂತ ಅದರ ಈ ಒಂದು ಸತ್ಯಾಸತ್ಯತೆಗಳನ್ನ ನೀವು ಗಟ್ಟಿಯಾಗಿ ಅದರ ಇರುವಂತ ವಿಚಾರಗಳನ್ನು ಏನಿದೆ ಅದರ ನೀವು ಹೌದು ಸುಬ್ಬ ಅದರ ಬಗ್ಗೆ ನೀವು ಒಂದು ಕಮಿಟ್ಮೆಂಟ್ ಇಂದ ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಬಳಸ್ತೇವೆ ನಾವು ಡೆಡಿಕೇಶನ್ ಅಂತ.
ಹ್ಮ್ ತಿಳ್ಕೋಬೇಕು. ಹೌದು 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 ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಆ ಕ್ವಾಲಿಟಿಯನ್ನು ನೀವು ಬಹಳ ಪರಿಶುದ್ಧವಾಗಿ ತಗೊಳ್ಬೇಕಾಗ್ತದೆ.
ತಿಳ್ಕೋಬೇಕು.
ತಗೊಳ್ತಾರೆ, ಹಾಗೇನಿಲ್ಲ. ನಾನು ನೋಡಿದ ಮಟ್ಟಿಗೆ ಇಂಧನದ ವಿಚಾರದಲ್ಲಿ ಅಂತ ಸಮಸ್ಯೆಗಳು ಬರೋದಿಲ್ಲ. ಆದ್ರೆ ಇತ್ತೀಚೆಗೆ ಎರಡು ಅದು ವಿಮಾನ ಬಿದ್ದಾಗ ಎರಡು, ಹೌದೌದು, ಅದರಲ್ಲಿ ಎರಡು ಇಂಜಿನ್ಗಳು ಫೈಲ್ ಇದು ಫೈಲ್ ಆಯ್ತು, ಕೆಳಗೆ ಬಿತ್ತು ಅಂತ ನನಗೆ ಬಹಳ ಆಶ್ಚರ್ಯ.
ಮೊನ್ನೆ ನಮ್ಮ ದೇಶದಲ್ಲಿ ಹಾಗೆ. ಹೌದು, ಅದರಲ್ಲಿ ತಾಂತ್ರಿಕ ದೋಷವೇ, ಪೆಟ್ರೋಲ್ ದೋಷವೇ ಅಥವಾ ಓ ಹೌದು,
ಹೌದು, ಬ್ಯಾಟರಿಯ ದೋಷವೇ ಅಂತ ಒಂದು ಬಂದಿತ್ತು. ಎಲ್ಲರೂ ಕೇಳ್ತಾ ಇದ್ರು, ಬಹುಶಃ ಪೆಟ್ರೋಲ್ ಇಂದ, ಅಂದ್ರೆ ಪೆಟ್ರೋಲ್ ಅಂತಲ್ಲ, ಅಥವಾ ಎ ಟಿ ಎಫ್ ಇಂದ ಕಲುಷಿತ ಇಂಧನದಿಂದ ಆಯಿತು ಅಂತ ಆಗಿತ್ತು ಅಂತ ಹೇಳಿ.
ನೆಕ್ಸ್ಟ್ ಕಲುಷಿತ ಪೆಟ್ರೋಲ್ ಅಂತ ಅಂತ ಸುದ್ದಿ ಆಗಿತ್ತು.
ಆದ್ರೆ ಎರಡು ವಿಚಾರ ಬಹಳ ಮುಖ್ಯವಾಗಿ ನಾನು ಹೇಳಬೇಕು. ಯಾಕಂದ್ರೆ ಇಂಧನದ ಬಹಳ ಅದು ಸೆನ್ಸಿಟಿವ್. ಯಾಕಂದ್ರೆ ಬೆಂಕಿ ಬಿದ್ದಾಗ ಮೊದಲು ಹಿಡಿಯುವುದು ಅದು ಇಂಧನಕ್ಕೆ, ಅದರಲ್ಲಿ ಏನಿಲ್ಲ. ಅದಕ್ಕೆ ಎರಡು ಇಂಜಿನ್ಗಳು ಕಲುಷಿತದಿಂದ ಫೇಲ್ಯೂರ್ ಆಯ್ತು ಅಂದ ಕೂಡಲೇ ನನಗೂ ಸ್ವಲ್ಪ ಸಾಧ್ಯತೆಗಳಿದೆ ಅಂತ ನಾವ್, ಯಾಕಂದ್ರೆ ಎಷ್ಟು ಸಾಧ್ಯತೆಗಳು ಇಲ್ಲ
ಇರಬಾರ್ದು ಅಂತೇನಿಲ್ಲ ಅಂತ.
ಹಾಗೇನೆ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸಾಧ್ಯತೆಗಳು ಬಹಳ ಕಡಿಮೆ.
ಹ್ಮ್
ಆದ್ರೆ ಕ್ವಾಲಿಟಿಯಲ್ಲಿ ಏನಾದ್ರು ಗುಣಮಟ್ಟದಲ್ಲಿ ಅದೆಲ್ಲ ಪರೀಕ್ಷೆಗಳನ್ನು ಅವರು ಮಾಡಬೇಕು, ಅದರ ಗುಣಮಟ್ಟವನ್ನು.
ಹ್ಮ್
ಅದಕ್ಕಾಗಿ ಡಿ ಜಿ ಸಿ ಅವರು ಎಲ್ಲ ಇದ್ದಾರೆ, ಕ್ವಾಲಿಟಿ ಕಂಟ್ರೋಲ್ ಅವರು ಇವರೆಲ್ಲ ಅದರ ಇದನ್ನು ನೋಡ್ತಾರೆ. ಆದ್ರೆ ಅದರಿಂದ ಆಗೋ ಸಾಧ್ಯತೆಗಳಿಲ್ಲ. ಒಂದು ವೇಳೆ ಅದರಿಂದ ಆದ್ರೂ ಒಂದು ವೇಳೆ ಒಂದು ವೇಳೆ ಇಂಧನದಿಂದ ಏನಾದರೂ ಕಲುಷಿತ ಆಗಿದ್ರೆ ಖಂಡಿತವಾಗಿ ವಿಮಾನಕ್ಕೆ ತೊಂದರೆಗಳು ಆಗುವಂತ ಸಾಧ್ಯತೆಗಳು ಇದೆ.
ಹ್ಮ್ ಹ್ಮ್ ಈಗ ವಿಮಾನ ಮೇಲಕ್ಕೆ ನೀವು ಹೇಳಿದ ಮೂರ್ ಸಾವಿರ ಅಡಿಗಿಂತ ಎತ್ತರ ಹಾರುತ್ತೆ, ಮೂವತ್ತು ಸಾವಿರ ಅಷ್ಟು ಎತ್ತರ ಆಗುವಾಗ ಅಲ್ಲ, ಈಗ ಟೇಕ್ ಆಫ್ ಆಗುವಾಗಲೇ ಈ ಪಕ್ಷಿಗಳು ಹಾರಿದ್ರು ಕೂಡ ಇಂಜಿನ್ ಒಳಗೆ ಹೋಗಿ ಬ್ಲಾಕ್ ಮಾಡ್ಕೊಂಡು ಆಗುವಂತ ಸಾಧ್ಯತೆ ಇರ್ತದೆ ಅಂತ ಹೇಳಿ ಬಹಳ ಕಮ್ಮಿ ಅಂತ ಹೇಳ್ತೀರಿ, ಅದನ್ನ ಅದು ನಿಭಾಯಿಸ್ತದೆ ಅಂತ ಹೇಳ್ತೀರಿ.
ಹಾಗೆ ಮೂವತ್ತು ಸಾವಿರ. ಹ್ಮ್ ಹ್ಮ್ ಹೌದು ಹೌದು ಹ್ಮ್ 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 ಹೌದು.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಪ್ರಕಾಶ್ ಅವರೇ,
ನೋಡಿ, ವಿಮಾನಕ್ಕೆ ನಮಗೆ ನೀವು ನಾವೆಲ್ಲ ಗ್ರಾಮೀಣ ಪರಿಸರದಲ್ಲಿ ಇದ್ದಾಗ ಮನೆಯೊಳಗೆ ಹಾಗೆಲ್ಲ ಹಂಚಿನ ಮನೆ ಅಲ್ವಾ, ಮುಳಿಯ ಮನೆ ಸಿತ್ತು ನಾವೆಲ್ಲ ಗ್ರಾಮೀಣ, ನಾವು ಊರು ಪುತ್ತೂರು ಕಡೆಯಲ್ಲಿ. ವಿಮಾನದ ಶಬ್ದ ಕೇಳಿದ್ರೆ ಮನೆಯಿಂದ ಓಡಿ ಬರೋದು ನಾವು. ಹೌದು ಹೌದು, ಮೇಲೆ ಸಣ್ಣದಾಗಿ ಕಾಣ್ತದಲ್ಲ, ಆಗ ನಾವೆಲ್ಲ ನಮ್ಮ ಗೆಳೆಯರ ಹತ್ರ ಕೇಳೋದು, ಆ ವಿಮಾನಕ್ಕೆ ಬಣ್ಣ ಹೇಗೆ ಹೊಡಿತಾರೆ ಅಂತ.
ನೋಡ್ಲಿಕ್ಕೆ ಕುತೂಹಲ.
ಅದೊಂದು ಹಳೆಯ ಜೋಕ್ ಅದು. ಹಾಗೆ ಹೇಳೋದಿದೆ, ಅದು ಮೇಲೆ ಹೋದಾಗ ಅದಕ್ಕೆ ಬಣ್ಣ ಹೊಡಿತಾರೆ ಅಂತ, ಸಣ್ಣದಾಗಿ ಕಾಣ್ತದಲ್ಲ. ಅದೊಂದು ವಿಮಾನದ ಬಗ್ಗೆ ನಮಗೊಂದು ಆ ಸಂದರ್ಭದಲ್ಲಿ ಒಂದು ಆಸಕ್ತಿ. ಮತ್ತೆ ವಿಮಾನ ಎನ್ನುವುದು ಮನೋಹರ ನಮಗೆ ಹೊಸತಲ್ಲ ನಮ್ಮ ದೇಶದಲ್ಲಿ. ನಾವು ನಮ್ಮ ಪುರಾಣಗಳಲ್ಲೂ ಪುಷ್ಪಕ ವಿಮಾನದ ಬಗ್ಗೆ ವಿಮಾನದಲ್ಲಿ ಕೇಳಿದ್ದೀರಿ, ವಿಮಾನದ ಬಗ್ಗೆ ಕೇಳಿದ್ದೀರಿ.
ಪುಷ್ಪಕ ವಿಮಾನ, ಹೌದೌದು.
ಅದು ರಾವಣ ಬಳಸ್ತಾ ಇದ್ದ, ಕುಬೇರನಿಂದ ಕಸಿದುಕೊಂಡು ರಾವಣ ಬಳಸ್ತಾ ಇದ್ದ ಅಂತ.
ಹ್ಮ್
ಶ್ರೀಲಂಕಾದಿಂದ ಇಲ್ಲಿಗೆ ಬಂದು ಮತ್ತೆ ವಾಪಸ್ ಹೋದ. ಅಲ್ಲಿ ನೋಡಿ ಬಹಳ ಒಂದು ಸುಂದರವಾದ
ಅಲ್ಲಿ ಇಂಧನ ಐತ ಅದಕ್ಕೆ?
ಈಗ ನೋಡಿ ಅದು ಹೊಸ ತಂತ್ರಜ್ಞಾನ. ಹಾ, ಒಳ್ಳೆ ಪ್ರಶ್ನೆ. ಈಗ ಈಗ ಹೊಸ ತಂತ್ರಜ್ಞಾನ ಬರ್ತಾ ಇದೆ. ಮನೋವೇಗ ಅಂತ ಪದ ಪದವನ್ನು ಬಳಸ್ತಾ ಇದ್ರು.
ಮನೋವೇಗ,
ಮನೋವೇಗ, ನಿಮ್ಮ ಮನೋವೇಗ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನು ಬರ್ತದೆ ಅದು.
ಸ್ಪೀಡ್,
ಈಗ ಹೊಸ ತಂತ್ರಜ್ಞಾನ ಬರ್ತಾ ಇದೆ.
ಎ ವಿ
ಹೌದು, ಈಗ ಮನಸ್ಸಿನಲ್ಲಿ ಏನಿದೆ ಅದನ್ನು, ಹೌದು, ಏ ಹೇಗೂ ಇದೆ ಅಲ್ವಾ, ಅದು ಈಗ ಇತ್ತೀಚೆಗೆ ಬಂದಿರುವಂತ ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ ಅದು ಸಿಸ್ಟಮ್ ಮೇಲೆ ಬಂದು ಆ ರೀತಿ ಇದು ಮಾಡುವಂತಹ ಹೊಸ ಹೊಸ ಅಂದ್ರೆ ತಂತ್ರಜ್ಞಾನ ಇದ್ದಿರ್ಬೋದು, ಇಲ್ಲ ಅಂತಲ್ಲ.
ಎ ಹಾ ಹ್ಮ್ ಹ್ಮ್
ಯಾವ ಇಂಧನ ಬಳಸಿದ್ರು ಅಂತ ಗೊತ್ತಿಲ್ಲ, ಆದ್ರೆ ವಿಮಾನವನ್ನ ಹಾರಿಸ್ತಾ ಇದ್ರು. ಯಾಕಂದ್ರೆ ಅಲ್ಲಿ ನೋಡಿ,
ಅದು ಕಲ್ಪನೆ ಅಲ್ಲ ಹಾಗಾದ್ರೆ.
ಆ ಸಾಧ್ಯ ಇಲ್ಲ ನೋಡಿ.
ಹ್ಮ್
ನಾನು ನನಗೆ ಹಾಗೆ ತಿಳ್ಕೊಂಡಿದ್ದೆ ನಾನು ಕಲ್ಪನೆ ಅಂತ. ವಿಮಾನ ಹಾರುವಾಗ ಶಬ್ದ ಮಾಡಿ ಹಾರ್ತಾ ಇತ್ತು ಅಂತ ಬರ್ದಿದ್ದಾರೆ.
ಓ,
ಈಗಲೂ ವಿಮಾನ ಹಾರೋದು ಹೇಗೆ?
ಶಬ್ದ ಮಾಡಿಕೊಂಡೆ. ಹ್ಮ್ ಹೌದು,
ಅಗೇನ್ಸ್ಟ್ ಗ್ರಾವಿಟಿ ಅಲ್ವಾ, ಭೂಮಿಯ ಗುರುತು ವಿಭಿನ್ನವಾಗಿ ಗಾಳಿಗೆ ಎದುರಾಗಿ ಹೋಗ್ತದೆ.
ಗ್ರಾವಿಟಿಗೆ ವಿರುದ್ಧವಾಗಿ.
ಹೌದು, ಗಾಳಿಗೆ ಗಾಳಿಯಲ್ಲಿ ಮೇಲುಗಡೆ ಹೋಗಿ ಗ್ರಾವಿಟಿ ವಿರುದ್ಧ ಮೇಲಕ್ಕೆ ಹೋಗ್ತದೆ. ಆ ತಂತ್ರಜ್ಞಾನಗಳನ್ನು ಅವ್ರು ಹೇಳ್ತಾ ಇದ್ರು ಹೀಗೆ ಇದೆ ಅಂತ, ಅಂದ್ರೆ ಇತ್ತು ಅಂತ. ಅದು ಪಕ್ಷಿಯ ಬಗ್ಗೆ ಬಂದಾಗ ನನಗೆ ನೆನಪಾಗುದು, ಪುಷ್ಪಕ ವಿಮಾನದಲ್ಲಿ ಬಂದಂತಹ ರಾವಣ, ಆ ಸೀತಾಪಹರಣ ಒಂದು ಪ್ರಸಂಗ ಬರ್ತದೆ ಅಲ್ಲ, ಆಗ ಜಟಾಯು ಬಂದು, ಜಟಾಯು ಪಕ್ಷಿ ತಾನೆ, ಪಕ್ಷಿ ನಾವು ಭಕ್ತಿಯಿಂದ ಇದು ಪುರಾಣ ಇದರಲ್ಲಿ ಬರುವಂತಹದ್ದು.
ಹ್ಮ್ ಹೌದೌದು.
ಆದ್ರೆ ಜಟಾಯು ಎನ್ನುವಂಥ ಪಕ್ಷಿ ವಿಮಾನಕ್ಕೆಡ್ಡ ಬಂದಾಗ ವಿಮಾನ ಬಿಡುವುದಿಲ್ಲ,
ಹ್ಮ್ ಹ್ಮ್ ಹ್ಮ್
ಪಕ್ಷಿಗಳಿಗೆ ಬೀಳ್ತದೆ ನೋಡಿ. ಅದ್ರಲ್ಲಿ ನೋಡಿ ಅಲ್ಲಿ ಪಕ್ಷಿ, ಹೌದು.
ಹೌದು. ಹ್ಮ್
ಹಾಗಾದ್ರೆ ಏನ್ ತಂತ್ರಜ್ಞಾನ ಇದಿರ್ಬೋದಾಗ?
ಅವಾಯ್ಡ್ ಮಾಡುವಂಥದ್ದು. ಹ್ಮ್
ಹೌದು, ಈಗ ಈಗ ನೀವು ಒಂದು ತುಲನಾತ್ಮಕ ದೃಷ್ಟಿಯಿಂದ ಮಾತಾಡೋದಾದ್ರೆ ಪುರಾಣ ದೃಷ್ಟಿ ನಂತರ ವಿಮಾನ ಒಂದು ವಿಮಾನಗಳಿತ್ತು, ಆ ವಿಮಾನ ಆಮೇಲೆ ರಾವಣ ಬಳಸ್ತಾ ಇದ್ದ ಅಂತ ವಿಮಾನ ನಿಲ್ದಾಣಗಳು ಅಲ್ಲಿ ಇತ್ತಂತೆ.
ಹ್ಮ್ ಹ್ಮ್
ಯಾವ ಇಂಧನ ಅಂತ ಗೊತ್ತಾಗ್ಲಿಲ್ಲ. ಆ ಬಳಿಕ ರಾವಣನ ಸಂಹಾರ ಆದ್ಮೇಲೆ ಆ, ಅದು ವಿಮಾನದಲ್ಲಿ, ಅದೇ ವಿಮಾನದಲ್ಲಿ ಅವರು ಅಯೋಧ್ಯೆಗೆ ಪ್ರಯಾಣ ಮಾಡಿದ್ರು. ವಿಭೀಷಣ ಹೇಳಿದ್ರು, ಪ್ರಯಾಣ ಮಾಡಿ ಅದರಲ್ಲಿ ಪ್ರಯಾಣ ವಿಭೀಷಣನ ಇದರಲ್ಲಿ ಏನು ಸಲಹೆ ಪ್ರಕಾರ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಪುಷ್ಪಕ ವಿಮಾನದಲ್ಲಿ ಎಲ್ಲಿಂದ? ಶ್ರೀಲಂಕಾದಿಂದ ಅಯೋಧ್ಯೆಗೆ.
ಅಯೋಧ್ಯೆಗೆ. ಹಾ, ಅಷ್ಟು ಸಾವಿರ ಕಿಲೋಮೀಟರ್
ಹಾ, ಅಂದ್ರೆ ಅಂದ್ರೆ ತಂತ್ರಜ್ಞಾನ ಇತ್ತು ಅಂತ ಆಯ್ತು. ಆ, ಇತ್ತು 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 ಇತ್ತು. ಅದು ವಿಮಾನ ಅಪಘಾತದ್ದು ಯಾವುದು ಕೇಳಿಲ್ಲ.
ಇಲ್ಲ.
ಅದು ನಾವು ತಂತ್ರಜ್ಞಾನ ಇದ್ದಿರ್ಬೋದು, ಸಂಶೋಧನೆ ಆಗ್ಬೇಕು.
ಹ್ಮ್ ಹ್ಮ್
ತಂತ್ರಜ್ಞಾನ ಇಲ್ಲದೆ ಯಾವುದನ್ನು ಶೂನ್ಯದಿಂದ ಯಾರು ಬರಲಿಕ್ಕೆ ಸಾಧ್ಯತೆಗಳಿಲ್ಲ.
ಹೌದು.
ಹೌದು, ಶೂನ್ಯದಿಂದ ಯಾವುದನ್ನು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ತಂತ್ರಜ್ಞಾನದ ಬಗ್ಗೆ ಒಂದು ಸಂಶೋಧನೆ ಆಗ್ಬೇಕು.
ಹ್ಮ್ ಹ್ಮ್
ಹಕ್ಕಿಯ ಬಗ್ಗೆ ನೀವು ಹೇಳಿದ್ರಿ, ಹೌದು, ವಿಮಾನ ನಿಲ್ದಾಣದಲ್ಲಿ ಹಕ್ಕಿಗಳು ಸಾಮಾನ್ಯವಾಗಿ ಬರುವಂತದ್ದು ಸಹಜ. ಯಾಕಂದ್ರೆ ಬಹಳ ವಿಶಾಲವಾದ ಪ್ರದೇಶ, ಹಾರಿಕೊಂಡು ಬಂದು ನಿಲ್ತದೆ.
ಮತ್ತು ದೊಡ್ಡ ಇಂಜಿನ್ ಒಳಗೆ ಬರುವಂತ
ಹೌದೌದು, ಯಾಕಂದ್ರೆ ಹಕ್ಕಿಗಳು ವಿಮಾನದೊಳಗೆ ಹೋಗ ಇಂಜಿನಿಗೆ ಹೋಗದಾಗೆ ಅಲ್ಲಿ ಅದಕ್ಕೆ ತಕ್ಕ ಹೌದೌದು ಇದು ಮಾಡ್ತಾರೆ, ಮೆಶ್ ಇರೋದಿಲ್ಲ.
ಮೆಶ್ ಇದೆ. ಹ್ಮ್
ಈ ಪಟಾಕಿ ಸಿಡಿಸುವಂತ ವ್ಯವಸ್ಥೆ ಅಂದ್ರೆ ನಮ್ಮ ತರ ಕೈಯಲ್ಲಿ ಅಂತಲ್ಲ, ಬದಿಯಲ್ಲಿ ಅಂತ ಒಂದು ವ್ಯವಸ್ಥೆಗಳನ್ನು ಮಾಡಿರ್ತಾರೆ.
ಶಬ್ ಓ ಓಹೋ
ಬಹಳ ಅಪರೂಪಕ್ಕೊಮ್ಮೆ ಅಂತಂತ ಹಕ್ಕಿಗಳು ಹೋಗಿ ಆ ಇಂಜಿನ್ ಒಳಗೆ ಹೋಗಿ ವಿಮಾನಕ್ಕೆ ತೊಂದರೆ ಆದಂತಹ ಹೌದೌದು, ಕೆಲವು ಇದೆ ಇದೆ ಇದೆ.
ಹ್ಮ್ ಹ್ಮ್ ಪ್ರಸಂಗಗಳು.
ಯಾಕಂದ್ರೆ ಅದು ವೇಗವಾಗಿ ಹೋಗುವಾಗ ಹಕ್ಕಿ ಮುಂದೆಗಡೆ ಬಂದು ಆಗುವಂಥದ್ದು ಇದೆ.
ಓಕೆ.
ಹಾ ಹೇಳಿ.
ಈ ವಿಮಾನಯಾನ ಎಷ್ಟು ಸುರಕ್ಷಿತ?
ಆ, ಒಳ್ಳೆ ಪ್ರಶ್ನೆ ಅದು. ವಾಸ್ತವವಾಗಿ ನೀವು ಮನೋಹರ್, ಪ್ರಪಂಚದಲ್ಲಿ ಆಗುವಂತಹ ಅಪಘಾತಗಳನ್ನೆಲ್ಲ ನೀವು ನೋಡಿದ್ರೆ ಅತ್ಯಂತ ಕಡಿಮೆ ಅಪಘಾತ ಆಗೋದು ವಿಮಾನದಲ್ಲಿ.
ಓ ಆ
ಹೌದು, ನೀವು ದಿನನಿತ್ಯ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
ರೋಡ್ ಆಕ್ಸಿಡೆಂಟ್ಸ್,
ಹೌದೌದೌದು, ಬಹಳಷ್ಟು ರಸ್ತೆ ಅಪಘಾತಗಳಾಗ್ತದೆ, ಬಹಳಷ್ಟು ಆಗ್ತದೆ. ಅದು ಡ್ರೈವರ್ ನೆಗ್ಲಿಜೆನ್ಸ್ ಇರ್ಬೋದು, ಅಥವಾ ವೆಹಿಕಲ್ ವಾಹನದ ಸಮಸ್ಯೆ ಇರ್ಬೋದು, ರಸ್ತೆಯ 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 ಸಮಸ್ಯೆ ಇರ್ಬೋದು.
ನಿರ್ಲಕ್ಷ್ಯ, ರಸ್ತೆ
ಇವೆಲ್ಲ ಕಾರಣಗಳಿಂದ ರಸ್ತೆ ಅಪಘಾತಗಳು ಬಹಳ ಹೆಚ್ಚು. ಆದರೆ ವಿಮಾನ, ಅದನ್ನು ನೀವು ತುಲನೆ ಮಾಡಿ ನೋಡಿದ್ರೆ ವಿಮಾನ ಅಪಘಾತಗಳು ಬಹಳ ಕಡಿಮೆ.
ಕನಿಷ್ಠ.
ಆದ್ರೆ ರಸ್ತೆ ಅಪಘಾತಗಳು ಆದಾಗ ಅದರಲ್ಲಿ ಕೆಲವರನ್ನು ಬದುಕಿಸುವಂತ ಪ್ರಯತ್ನಗಳು ಆದದ್ದಿದೆ. ಮಾರಣಾಂತಿಕವಾಗಿ ಸಾಯುವಂತದ್ದು, ಎಲ್ಲರೂ ಸಾಯುವಂತ ಸಾಧ್ಯತೆಗಳು ಕಡಿಮೆ, ಒಮ್ಮೊಮ್ಮೆ ಆಗ್ತದೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಅಪಘಾತ ಆದ್ರೆ ಬದುಕಿ ಉಳಿಯುವ ಸಾಧ್ಯತೆಗಳು ಬಹಳ ಕಡಿಮೆ, ಬಹಳ ಅಪರೂಪ. ಕೆಲವರೆಲ್ಲ ನೀರಲ್ಲಿ ವಿಮಾನವನ್ನು ಇಳಿಸ್ತಾರೆ ಅಂತೆಲ್ಲ ಕೇಳಿದ್ವಿ. ನೀರಲ್ಲಿ ವಿಮಾನ ಇಳಿಸಿ ಕೆಲವು ರಕ್ಷಣೆ ಮಾಡಿದಂತ ಪೈಲಟ್ಗಳೆಲ್ಲ ಇದ್ದಾರೆ. ಆದ್ರೆ ಸುರಕ್ಷೆ ದೃಷ್ಟಿಯಲ್ಲಿ ವಿಮಾನ ಏನು ನನ್ನ ಲೆಕ್ಕದಲ್ಲಿ ಯಾವುದು ಸಮಸ್ಯೆಗಳಿಲ್ಲ. ಮತ್ತೆ ನಮ್ಗೆ ಹಿಂದೆಲ್ಲ ಐಷಾರಾಮ ಅಂತ ಅನಿಸಿದ್ದು ಲಕ್ಸುರಿ ಅಂತ ಪದ, ಈಗ ಅನಿವಾರ್ಯ ಆಗಿದೆ.
ಹೌದೌದು ಹೌದು.
ಈಗ ನಿಮ್ಗೆ ಡೆಲ್ಲಿಗೆ ನಾಳೆ ಹೋಗ್ಬೇಕು, ದೆಹಲಿಗೆ ಹೋಗ್ಬೇಕಂದ್ರೆ ನೀವು ರೈಲಲ್ಲಿ ಪ್ರಯಾಣ ಮಾಡಿದ್ರೆ ಒಂದು ಒಂದೂವರೆ ದಿವಸಗಳು ಬೇಕಾಗ್ತದೆ.
ಹ್ಮ್
ಅದು ಇದನ್ನು ಮೂರು ಗಂಟೆಯಲ್ಲಿ.
ಈಗ ಶೀಘ್ರ ಪ್ರಯಾಣ, ಶೀಘ್ರ ಕೆಲಸ ಆಗ್ಬೇಕು, ಶೀಘ್ರ ಬದುಕಿಗೆ ಅಂತ್ಯ ಕೊಡುವಂತ ಪ್ರಸಂಗ ಮೊನ್ನೆ ಆಗಿತ್ತು.
ಹೌದೌದು, ಯಾಕಂದ್ರೆ ಮತ್ತೆ ವಿಮಾನ ಎನ್ನುವುದು ಇದೆಯಲ್ಲ, ವಿಮಾನ ಎನ್ನುವುದು ನಮ್ಮ ಅಭಿವೃದ್ಧಿಯ ಒಂದು ಭಾಗವೂ ಹೌದು. ಹೌದು, ನೀವು ಹೆದರಿದ್ರೆ ಯಾವುದೊಂದು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು
ಏನಾದ್ರೂ ಒಂದು ಹಾಗೆ ಆಗ್ತದೆ ಅನ್ನುವಂಥ ಭಯ ಇರ್ತದೆ. ಆದ ಕಾರಣ ನನ್ನ ಲೆಕ್ಕಾಚಾರದಲ್ಲಿ ವಿಮಾನದಲ್ಲಿ ಯಾವುದೇ ಅಂತಹ ಭಯ ಪಡುವಂತ ವಿಷಯಗಳು ಏನಿಲ್ಲ. ಆದ್ರೆ ಮಾಹಿತಿಗಳು ಗೊತ್ತಿರ್ಬೇಕು ಅಂತ. ಈಗ ನೋಡಿ, ಮೊನ್ನೆ ವಿಮಾನ ಬಿದ್ದ ಮೇಲೆ ಇಂಧನ ಅಂದ್ರೆ ಏನು, ಅದರ ತಂತ್ರಜ್ಞಾನ ಏನು, ನಾವೇನ್ ಮಾಡ್ತೇವೆ, ವಿಮಾನದ ದರ ನೋಡ್ತೇವೆ, ಹೋಗಿ ಕೂತ್ಕೊಳ್ತೇವೆ, ಒಳಗಿರುವಂತ ಒಂದು ಇದು ನೋಡ್ಬಿಟ್ಟು ಖುಷಿ ಪಡ್ತೇವೆ.
ಅದೇ ಅದೇ ಬಹುಶಃ. ಹಾ ಹೌದು. ಆಂಬಿಯನ್ಸ್ ಎಲ್ಲ ನೋಡ್ಕೊಂಡು
ಹೌದೌದು, ಆಂಬಿಯನ್ಸ್ ನೋಡಿ ಖುಷಿ ಪಡ್ತೇವೆ. ಆದ್ರೆ ಅದರ ಮಾಹಿತಿ ನಿಮ್ಗೆ ಇದ್ರೆ, ಇಂಧನ ಅಂದ್ರೆ ಏನು, ಆಮೇಲೆ ತಂತ್ರಜ್ಞಾನಗಳು ಅದರ ಇದ್ರೆ ಹೌದು ಭಯ ಕಡಿಮೆ ಆಗಿದೆ.
ಇದ್ರೆ ಒಳ್ಳೆ. ಹೌದು, ಭಯ ಕಡಿಮೆ ಆಗುತ್ತೆ.
ಕೆಲವರಿಗೆ ಗೊತ್ತಾದ್ಮೇಲೆ ಭಯ ಆಗೋದು ಜಾಸ್ತಿ, ಗೊತ್ತಾದ್ರೂ ಭಯನೇ. ಆದ್ರೆ ಅಂತ ಭಯ ಪಡುವ ಅಗತ್ಯತೆಗಳಿಲ್ಲ, ಸುರಕ್ಷಿತವಾಗಿದೆ. ಒಳ್ಳೆ ನಮ್ಮ ದೇಶದಲ್ಲಿ ಒಳ್ಳೆಯ ಅದನ್ನ ಸ್ಟ್ಯಾಂಡರ್ಡ್ ಅಂತ ಏನ್ ಹೇಳ್ತೇವೆ.
ಅಂದ್ರೆ ನೀವು ಹೇಳುದು ವಿಮಾನಯಾನನೂ ಮಾಡ್ಬೋದು, ರೈಲ್ ಪ್ರಯಾಣ ಮಾಡೋದು, ಹಡಗು ಯಾವುದೇ ಮಾಡ್ಬೋದು, ಬಟ್ ಸುರಕ್ಷತೆಗೆ ಗಮನ ಕೊಡಬೇಕು ಅಂತ.
ಹೌದು ಹೌದು, ಬಟ್ ನಾಲೆಜ್ ಇರ್ಬೇಕು, ನಾಲೆಜ್ ಇರ್ಬೇಕು ನಮ್ಗೆ.
ಮತ್ತೆ ನಮ್ಗೆ ನಾಲೆಜ್ ಇರ್ಬೇಕು.
ಯಾಕಂದ್ರೆ ಅದರ ಬಗ್ಗೆ ಜ್ಞಾನ ಇರ್ಬೇಕು. ಆ ಜ್ಞಾನದ ಬಗ್ಗೆ ಅಧ್ಯಯನ ಮಾಡ್ಬೇಕು ನಾವು. ಮಾಡಿದ್ರೆ ನಮ್ಗೆ ಸ್ವಲ್ಪ ವಿಚಾರಗಳು ಅದು ಕೇಳ್ಬೋದು, ಯಾರ ಹತ್ರ ಪ್ರಶ್ನೆಗಳು ಇದೇನು ಅದೇನು, ನೀವು ಸ್ವಾತಂತ್ರ್ಯ ಏನನ್ನು ಎಲ್ಲೂ ಪ್ರಶ್ನೆಗಳನ್ನ ಕೇಳ್ಬೋದು. ನೀವು ಎಲ್ಲರೂ ಪ್ರತಿಯೊಬ್ಬರು ಗ್ರಾಹಕರು ನೀವು ಯಾವ ಪ್ರಶ್ನೆಗಳನ್ನು ಕೇಳುವಂತ ಅದು ನಿಮ್ಗೆ ಗೊತ್ತಿರ್ಬೇಕು, ಏನು ವಿಚಾರಗಳು ಏನು ಅಂತ.
ಓಕೆ ಪ್ರಕಾಶ್ ಅವರೇ, ಇಷ್ಟು ಹೊತ್ತು ನಮ್ಮ ಇಂಧನದ ಬಗ್ಗೆ ನಾವು ಈಗ ವಿಮಾನಯಾನ ನೋಡಿದ್ವು, ಮತ್ತೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಕೂಡ ಮಾತಾಡಿದ್ವು, ಪೆಟ್ರೋಲ್ನ ಸುರಕ್ಷತೆ ಬಗ್ಗೆ ಮಾತಾಡಿದ್ವು, ಪೆಟ್ರೋಲ್ ಕಲಬೆರಕೆ ಬಗ್ಗೆ ಮಾತಾಡ, ಪೆಟ್ರೋಲ್ ಬಗ್ಗೆ ಎಷ್ಟು ಜ್ಞಾನ ನಮಗೆ ಇರಬೇಕು, ಪೆಟ್ರೋಲ್ ಹಾಕುವಾಗ ಏನೇನು ನಾವು ಆ ಸೂಕ್ತ ಕ್ರಮಗಳನ್ನ ತಿಳ್ಕೊಳ್ಬೇಕು ಅಂತ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದೆ.
ಹೌದು ಹೌದು ಹೌದು
ಯಾಕಂದ್ರೆ ನೀವು ಈ ವಿಭಾಗದಲ್ಲಿ ಪರಿಣಿತರು. ಹಾಗಾಗಿ ಆ, ನಮ್ಮ ವೀಕ್ಷಕರು ಕೂಡ ಈ ಬಗ್ಗೆ ತಿಳ್ಕೊಳ್ತಾರೆ. ಯಾಕಂದ್ರೆ ತಿಳ್ಕೊಂಡ್ರೆ ಅವರ ಬದುಕಿಗೆ, ಅವರ ಯಾನಕ್ಕೆ, ಅವರ ಪ್ರಯಾಣ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬಹುಶಃ ಈ ಒಂದು ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೆ.
ಹೌದು.
ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಕಾಯ್ತಾ ಇರಿ. ನಮಸ್ಕಾರ ವೀಕ್ಷಕರೇ. ಎಂ ಎನ್ ಸ್ಟುಡಿಯೋದಲ್ಲಿ ಈ ಇಂಧನ ಮೂಲ ಮಾತ್ರ ಅಲ್ಲ, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನೀವು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀವಿ. ನಮಸ್ಕಾರ.